ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ದಕ್ಷಿಣ ಕನ್ನಡ ಜಿಲ್ಲೆಯ ಕೋಮು ಸಂಘರ್ಷವನ್ನು ಮತ್ತು ಅನೈತಿಕ ಪೊಲೀಸ್ಗಿರಿಯನ್ನು ತಡೆಯೋದಕ್ಕೆ ತಾನು ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಿಸಿದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಂಟಿ ಕಮ್ಯುನಲ್ ಫೋರ್ಸನ್ನು ಸ್ಥಾಪಿಸುವುದಾಗಿ ಗೃಹ ಸಚಿವ ಪರಮೇಶ್ವರ್ ಹೇಳಿದರು.
ಯಾರು ಈ ಮಾರಲ್ ಪೊಲೀಸಿಂಗ್ ಮಾಡೋರು? Karnataka police is one of the best police in the country. ಯಾವುದೇ ಕಾರಣಕ್ಕೂ ಕೂಡ ಈ ಮಾರಲ್ ಪೊಲೀಸಿಂಗನ್ನು ನಡೆಯೋಕೆ ಬಿಡಬಾರದು ಅಂತೇಳಿ ಆ್ಯಂಟಿ ಕಮ್ಯುನಲ್ ವಿಂಗ್ ಮುಂದಿನ ದಿನಗಳಲ್ಲಿ ಪ್ರಾರಂಭ ಮಾಡ್ತೇವೆ.
ಉಸ್ತುವಾರಿ ಸಚಿವ ಗುಂಡೂರಾವ್ ಕೂಡ ಇದಕ್ಕಿಂತ ಭಿನ್ನ ಅಲ್ಲ, ಅವರು ಕೂಡ ಇಂಥದ್ದೇ ಮಾತನಾಡಿದರು. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೈತಿಕ ಪೊಲೀಸ್ಗಿರಿಗೆ ಇನ್ನೂ ಕೂಡ ಲಗಾಮು ಬಿದ್ದಿಲ್ಲ. ಜಿಲ್ಲೆಯಲ್ಲಿ ಮತ್ತೊಂದು ಅನೈತಿಕ ಪೊಲೀಸ್ಗಿರಿ ಪ್ರಕರಣ ನಡೆದಿದೆ. ಭಿನ್ನ ಧರ್ಮದ ಹೆಣ್ಣು ಮತ್ತು ಗಂಡನ್ನು ಮಂಗಳೂರಿನ ಕದ್ರಿ ಪಾರ್ಕ್ ಬಳಿ ತಡೆದು ನಿಲ್ಲಿಸಿ ಹಲ್ಲೆ ನಡೆಸಲಾಗಿದೆ. ಇದಕ್ಕಿಂತ ಮೂರು ವಾರಗಳ ಮೊದಲು ಇಂಥದ್ದೇ ಅನೈತಿಕ ಪೊಲೀಸ್ಗಿರಿ ನಡೆದಿತ್ತು. ಇದೇ ಕದ್ರಿ ಪಾರ್ಕ್ನಲ್ಲಿದ್ದ ಜೋಡಿಯನ್ನು ಥಳಿಸಲಾಗಿತ್ತು. ಪೊಲೀಸರು ಈ ದುಷ್ಕರ್ಮಿಗಳಿಗೆ ಸ್ಟೇಷನ್ ಜಾಮೀನು ನೀಡಿ ಮನೆಗೂ ಕಳುಹಿಸಿಕೊಟ್ಟಿದ್ರು. ಇದೀಗ ಅಂಥದ್ದೇ ಪ್ರಕರಣ ಮತ್ತೆ ಜಿಲ್ಲೆಯಲ್ಲಿ ನಡೆದಿದೆ. ಹಾಗೆ ಬಿಡುಗಡೆಗೊಂಡ ದುಷ್ಕರ್ಮಿಗಳೇ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರಾ ಗೊತ್ತಿಲ್ಲ. ಆದರೆ ಅವರಿಗೆ ಈ ಸ್ಟೇಷನ್ ಬೇಲೆ ಈ ಕೃತ್ಯವನ್ನು ಎಸಗುವುದಕ್ಕೆ ಧೈರ್ಯ ಕೊಟ್ಟಿದೆ ಎಂದೇ ಹೇಳಬೇಕಾಗತ್ತೆ. ಆದ್ದರಿಂದ ಪೊಲೀಸ್ ಕಮಿಷನರ್ ಮತ್ತು ಸಂಬಂಧಿತ ಪೊಲೀಸ್ ಅಧಿಕಾರಿಗಳೇ ಈ ಅನೈತಿಕ ಪೊಲೀಸ್ಗಿರಿಯ ಹೊಣೆಯನ್ನು ವಹಿಸಿಕೊಳ್ಬೇಕು. ಬೊಮ್ಮಾಯಿ ಸರ್ಕಾರ ಇದ್ದಾಗ ಜಿಲ್ಲೆಯಲ್ಲಿ ಅನೈತಿಕ ಪೊಲೀಸ್ಗಿರಿಯ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ. ಅವರು ಅದನ್ನು ಕ್ರಿಯೆಗೆ ಪ್ರತಿಕ್ರಿಯೆ ಎಂದು ಸಮರ್ಥಿಸಿಕೊಂಡಿದ್ದರು. ಬಳಿಕ ರಾಜ್ಯದ ಜನರು ಬೊಮ್ಮಾಯಿ ಅವರನ್ನೇ ತಿರಸ್ಕರಿಸಿದರು. ಇದೀಗ ಸಿದ್ದರಾಮಯ್ಯ ಸರ್ಕಾರ ಬಂದರೂ ಅನೈತಿಕ ಪೊಲೀಸ್ಗಿರಿ ನಿಂತಿಲ್ಲ ಅನ್ನುವುದಕ್ಕೆ ಏನು ಕಾರಣ? ಕಳೆದ ವಾರ ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ ಕೂಡ ಅನೈತಿಕ ಪೊಲೀಸ್ಗಿರಿ ನಡೆದಿತ್ತು. ಲಾಡ್ಜ್ನಲ್ಲಿದ್ದ ಜೋಡಿಗೆ ಮುಸ್ಲಿಂ ಯುವಕರು ನುಗ್ಗಿ ಥಳಿಸಿದರು. ಆದರೆ ಪೊಲೀಸರು ಈ ದುಷ್ಕರ್ಮಿಗಳನ್ನು ಬಂಧಿಸಿದ್ದಲ್ಲದೆ ಕಠಿಣ ಸೆಕ್ಷನ್ಗಳಡಿ ಕೇಸು ದಾಖಲಿಸಿಕೊಂಡರು. ನಿಜವಾಗಿ ಆಗಬೇಕಾದದ್ದೇ ಇದು. ಆದರೆ ದಕ್ಷಿಣ ಕನ್ನಡಕ್ಕೆ ಮಾತ್ರ ಯಾಕೆ ಈ ನಿಯಮ ಅನ್ವಯ ಆಗ್ತಾ ಇಲ್ಲ? ಅನೈತಿಕ ಪೊಲೀಸ್ಗಿರಿ ನಡೆಸಿದ ದುಷ್ಕರ್ಮಿಗಳು ನ್ಯಾಯಾಲಯಕ್ಕೆ ಹೋಗದೆ ಸ್ಟೇಷನ್ ಜಾಮೀನು ಪಡ್ಕೊಂಡು ಹೇಗೆ ಹೊರಬರ್ತಾ ಇದ್ದಾರೆ? ಇದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಮಿಷನರ್ ಸಹಿತ ಪೊಲೀಸ್ ಅಧಿಕಾರಿಗಳ ಪಾತ್ರ ಏನು? ಸ್ಥಳೀಯ ಶಾಸಕರು ಮತ್ತು ಸಂಸದರ ಪಾತ್ರ ಏನು?
ಸ್ಟೇಷನ್ ಬೇಲ್ ಸಿಗುತ್ತೆ ಎಂದು ಖಚಿತವಾಗಿರುವುದರಿಂದಲೇ ದುಷ್ಕರ್ಮಿಗಳು ಮತ್ತೆ ಮತ್ತೆ ಅಟ್ಟಹಾಸ ಮೆರೆಯುತ್ತಾ ಇದ್ದಾರೆ. ಒಂದು ಬಾರಿ ಕಠಿಣ ಕಾಯ್ದೆಯಲ್ಲಿ ಕ್ರಮ ದಾಖಲಿಸಿದರೆ ಇವರಿಗೂ ಭಯ ಹುಟ್ಟುತ್ತೆ. ಇದು ಪೊಲೀಸರಿಗೂ ಚೆನ್ನಾಗಿ ಗೊತ್ತು. ಹಾಗಿದ್ದು ಪೊಲೀಸರು ಕ್ರಮ ಕೈಗೊಳ್ಳುವುದಿಲ್ಲ ಎಂದರೆ ಈ ಕೃತ್ಯದಲ್ಲಿ ಅವರ ಶಾಮೀಲಾತಿ ಇದೆ ಎಂದೇ ಅರ್ಥ ಮಾಡಿಕೊಳ್ಳಬೇಕಾಗತ್ತೆ. ಗೃಹ ಸಚಿವ ಪರಮೇಶ್ವರರನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನೋದು ಈ ಎಲ್ಲ ಬೆಳವಣಿಗೆಗಳು ಸ್ಪಷ್ಟಪಡಿಸ್ತಾ ಇದೆ. ಅಷ್ಟಕ್ಕೂ ಹಾವೇರಿಯಲ್ಲಿ ಸಾಧ್ಯ ಆಗ್ತದೆ ಎಂದಾದರೆ ದಕ್ಷಿಣ ಕನ್ನಡಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಹಾಗಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ಒಂಟಿ ಘಟನೆ ಇದಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರಾವಳಿಯಲ್ಲಿ ಅನೈತಿಕ ಪೊಲೀಸ್ಗಿರಿಯ ಇಪ್ಪತ್ತು ಪ್ರಕರಣಗಳು ನಡೆದಿವೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುರೇಶ್ ಭಟ್ ಬಾಕ್ರಬೈಲ್ ಇತ್ತೀಚೆಗೆ ದಾಖಲೆ ಸಮೇತ ಮಾಹಿತಿ ಹಂಚಿಕೊಂಡಿದ್ದರು. ಸರ್ಕಾರ ಬದಲಾದರೂ ಪರಿಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂದರೆ ಮತ್ತೆ ಸರ್ಕಾರ ಬದಲಾಗುವುದಾದರೂ ಯಾಕೆ? ಒಂದು ಕಡೆ ಶೈಕ್ಷಣಿಕ ಸಂಸ್ಥೆಗಳು, ಮೆಡಿಕಲ್ ಕಾಲೇಜುಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನೊಂದು ಕಡೆ ದ್ವೇಷ ಭಾಷಣ, ಅನೈತಿಕ ಪೊಲೀಸ್ಗಿರಿಗೆ ಕುಪ್ರಸಿದ್ಧಿಯನ್ನು ಕೂಡ ಪಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದ್ವೇಷ ಭಾಷಣದ ನಲವತ್ನಾಲ್ಕು ಪ್ರಕರಣಗಳು ನಡೆದಿರುವುದಾಗಿ ವರದಿಯಾಗಿದೆ. ಶಿಕ್ಷಣ ಸಂಸ್ಥೆಗಳು ಇಲ್ಲಿ ಸಾಕಷ್ಟು ಇದ್ದರೂ ಕಲಿತ ಮಕ್ಕಳಿಗೆ ಇಲ್ಲಿಯೇ ಉದ್ಯೋಗ ಸಿಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿಗೆ ಕಂಪನಿಗಳು ಬರಲು ಹೆದರ್ತಾ ಇದೆ. ಯಾವಾಗ ಕೋಮುಗಲಭೆ, ಕರ್ಫ್ಯೂ, ಲಾಠಿ ಚಾರ್ಜ್ ಆಗುತ್ತೋ ಅನ್ನುವ ಭಯ ಈ ಕಂಪನಿಗಳನ್ನು ಕಾಡ್ತಾ ಇದೆ. ಕಲಿತ ಮಕ್ಕಳು ಹೆತ್ತವರನ್ನು ಬಿಟ್ಟು ದೂರದ ಊರಿಗೆ ಕೆಲಸ ಹುಡುಕಿಕೊಂಡು ಹೋಗ್ತಾ ಇದ್ದಾರೆ. ಮನೆಯಲ್ಲಿ ವೃದ್ಧ ಹೆತ್ತವರು ಮತ್ತು ಪರ ಊರಿನಲ್ಲಿ ಮಕ್ಕಳು ಎಂಬ ಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಈ ಜಿಲ್ಲೆಯನ್ನು ಇದರಿಂದ ಹೊರತರುವುದು ಯಾರ ಜವಾಬ್ದಾರಿ? ದುಷ್ಕರ್ಮಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳದ ಹೊರತು ಜಿಲ್ಲೆಗೆ ಸುಖ ಇಲ್ಲವೇ ಇಲ್ಲ. ಹಾನಗಲ್ನಲ್ಲಿ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡ ಸರ್ಕಾರಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಅಡ್ಡಿಯಾಗಿದ್ದಾರೆ? ಈ ಜಿಲ್ಲೆಯನ್ನು ಹೀಗೆ ಬಿಟ್ಟು ಬಿಡುವುದು ಸರ್ಕಾರದ ಉದ್ದೇಶವೇ? ತನಗೆ ಓಟು ಕೊಟ್ಟಿಲ್ಲ ಎಂದು ಹೇಳಿ ಸರ್ಕಾರ ಜಿಲ್ಲೆಯ ಮೇಲೆ ಸೇಡು ತೀರಿಸಿಕೊಳ್ತಾ ಇದೆಯಾ? ಗೊತ್ತಿಲ್ಲ. ಆದರೆ ಇದು ಸರಿಯಲ್ಲ ಅನ್ನುವುದು ಮಾತ್ರ ಸಾರ್ವಜನಿಕರ ಅಭಿಪ್ರಾಯ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.